ಅರೆ ಅರೆ ತಮ್ಮ, ಓಂ ಶಾಂತಿ. ತಮ್ಮನ್ನ ಆತ್ಮನೆಂದು ತಿಳಿದು ಸಹೋದರ ಆತ್ಮನೊಂದಿಗೆ ಮಾತನಾಡಬೇಕು. ಇಂತಹ ದೃಷ್ಟಿಯನ್ನು ಪಕ್ಕ ಮಾಡಿಕೊಂಡಾಗ ವಿಕಾರಗಳ ಭೂತ ಪ್ರವೇಶವಾಗುವುದಿಲ್ಲ. ಯಾವಾಗ ಯಾರಲ್ಲಿಯಾದರೂ ಭೂತ ನೋಡುತ್ತೀರೆಂದರೆ ಅದರಿಂದ ದೂರವಾಗಿ ಇರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ತಪ್ಪನ್ನು ಹುಡುಕುವುದು ತಪ್ಪಲ್ಲ, ಆದರೆ ಅದು ತಮ್ಮಿಂದ ಪ್ರಾರಂಭವಾಗಬೇಕು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾರು ಈಶ್ವರೀಯ ನಿಯಮಗಳನ್ನು ಪಾಲನೆ ಮಾಡ್ತಾರೆ, ದೇಹಿ ಅಭಿಮಾನಿಯಾಗಿರುವ ಪುರುಷಾರ್ಥವನ್ನು ಮಾಡ್ತಾರೋ ಅವರೇ ಆಸ್ತಿಕರಾಗಿದ್ದಾರೆ. ಮತ್ತು ಯಾರು ಈಶ್ವರೀಯ ನಿಯಮಗಳಲ್ಲಿ ವಿರುದ್ಧವಾಗಿ ವಿಕಾರಗಳಿಗೆ ವಶರಾಗುತ್ತಾರೆ, ಪರಸ್ಪರ ಹೊಡೆದಾಡುತ್ತಾ ಜಗಳವಾಡ್ತಾ ಇರ್ತಾರೆ, ಅವರು ನಾಸ್ತಿಕರಾಗಿದ್ದಾರೆ. ಆಸ್ತಿಕ ಮಕ್ಕಳು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ಬುದ್ಧಿಯೋಗವನ್ನ ತೆಗೆದು ತಮ್ಮನ್ನ ಸಹೋದರ ಸಹೋದರ ಎಂದು ತಿಳಿಯುತ್ತಾರೆ. ನಾಸ್ತಿಕರು ದೇಹಾಭಿಮಾನದಲ್ಲಿರ್ತಾರೆ. ಓಂ ಶಾಂತಿ. ಮೊಟ್ಟ ಮೊದಲು ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಹೇ ಮಕ್ಕಳೇ, ಬುದ್ಧಿಯಲ್ಲಿ ಸದಾ ಇದನ್ನ ನೆನಪಿಟ್ಕೊಳ್ಳಿ. ಶಿವ ತಂದೆಯು ನಮ್ಮ ಸುಪ್ರೀಂ ತಂದೆಯೂ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಸುಪ್ರೀಂ ಸದ್ಗುರುವೂ ಆಗಿದ್ದಾರೆ. ಇದನ್ನ ಮೊಟ್ಟ ಮೊದಲು ಬುದ್ಧಿಯಲ್ಲಿ ಅವಶ್ಯವಾಗಿ ಬರಬೇಕು.
ಮೊದಲು ಯಾರೇ ಬಂದರೂ ತಂದೆಯ ಪರಿಚಯವನ್ನು ಅವರಿಗೆ ಕೊಡಬೇಕು. ತಿಳಿಸುವ ಅಭ್ಯಾಸವಿದ್ದಾಗ ಸರಿಯಾಗಿ ತಿಳಿಸಿಕೊಡುತ್ತೀರಿ, ಇಲ್ಲವೆಂದರೆ ಆ ಸಮಯದಲ್ಲಿ ಎಲ್ಲವನ್ನೂ ಮರೆತು ಹೋಗುತ್ತೀರಿ. ತಮ್ಮನ್ನು ಆತ್ಮನೆಂದು ತಿಳಿದು ಅನ್ಯರನ್ನು ಆತ್ಮಿಕ ದೃಷ್ಟಿಯಿಂದ ನೋಡಿ ಎಂದು ತಂದೆಯು ಬಹಳ ತಿಳಿಸುತ್ತಾರೆ. ಆದರೆ ಆ ದೃಷ್ಟಿಯು ನಿಲ್ಲುವುದಿಲ್ಲ. ರೂಪಾಯಿಯಲ್ಲಿ ಒಂದು ಆಣೆಯಷ್ಟು ಪರಿಶ್ರಮದಿಂದ ಕುಳಿತುಕೊಳ್ಳುತ್ತದೆ, ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಇದೇನು ತಂದೆಯು ಶಾಪ ಕೊಡುವುದಿಲ್ಲ, ಇಲ್ಲಂತೂ ತಂದೆಯು ತಿಳಿಸುತ್ತಾರೆ. ಮಕ್ಕಳೇ, ಈ ಜ್ಞಾನವು ಬಹಳ ಉನ್ನತವಾಗಿದೆ. ರಾಜಧಾನಿಯ ಸ್ಥಾಪನೆಯಾಗುತ್ತದೆ. ಪ್ರಜೆಗಳಿಂದ ಹಿಡಿದು ರಾಜರವರೆಗೂ ಪದವಿಯನ್ನು ಪಡೆಯುತ್ತಾರೆ. ಪ್ರಜೆಗಳಿಂದ ರಾಜರಾಗುತ್ತಾರೆ. ರಾಜರು ಕೆಲವರಷ್ಟೇ ಆಗುತ್ತಾರೆ, ಉಳಿದವರು ನಂಬರ್ ವಾರ್ ಪ್ರಜೆಗಳಾಗುತ್ತಾರೆ. ಕೊನೆಯ ನಂಬರಿನವರ ಬುದ್ಧಿಯಲ್ಲಿ ಎಂದು ಯಾವುದೇ ಮಾತುಗಳು ಕುಳಿತುಕೊಳ್ಳೋದಿಲ್ಲ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ ತಮ್ಮ. ನಿಂದನೆಗೆ ಹೆದರಿ ಯಾವತ್ತೂ ಗುರಿಯನ್ನು ಬಿಡಬೇಡಿ. ಯಾಕೆಂದರೆ ಗುರಿ ಮುಟ್ಟಿದ ನಂತರ ನಿಂದಿಸುವವರ ಮತವು ಬದಲಾಗುತ್ತದೆ.
ಅಣ್ಣ, ತಂದೆಯನ್ನ ಯಾರೂ ಕೂಡ ಅರಿತುಕೊಂಡಿಲ್ಲ. ಕ್ರೋಧದ ಭೂತವಿದೆ ಎಂದರೆ ನಾಸ್ತಿಕರೇ ಆದರು. ತಂದೆಯೇ ಮಕ್ಕಳಲ್ಲಿ ಭೂತ ಎಲ್ಲಿಂದ ಬಂದಿತು ಅಂದ ಮೇಲೆ ಅವರು ಆಸ್ತಿಕರಾಗಲಿಲ್ಲ.
ತಮಗೆ ತಂದೆಯಲ್ಲಿ ಬಹಳ ಪ್ರೀತಿ ಇದೆ ಎಂದು ಅವರು ಎಷ್ಟೇ ಹೇಳಲಿ, ಒಂದು ವೇಳೆ ಈಶ್ವರೀಯ ನಿಯಮಗಳಿಗೆ ವಿರುದ್ಧವಾಗಿ ಮಾತನಾಡುತ್ತಾರೆ ಎಂದರೆ ಅವರನ್ನ ರಾವಣನ ಸಂಪ್ರದಾಯದವರು ಎಂದು ತಿಳಿಯಬೇಕು. ದೇಹಾಭಿಮಾನದಲ್ಲಿರುತ್ತಾರೆ. ಯಾರಲ್ಲಾದರೂ ವಿಕಾರಿ ಭೂತವನ್ನ ನೋಡಿದರೆ ಅಥವಾ ಕುದೃಷ್ಟಿಯನ್ನ ನೋಡಿದರೆ ಅವರಿಂದ ದೂರವಾಗಿ ಬಿಡಬೇಕು. ಭೂತದ ಮುಂದೆ ನಿಂತೇ ಇದ್ದರೆ ಭೂತ ಪ್ರವೇಶತೆಯಾಗಿ ಬಿಡುತ್ತೆ. ಭೂತವು ಭೂತದೊಂದಿಗೆ ಹೊಡೆದಾಡುತ್ತಾ ಇರುತ್ತೆ. ಯಾರಲ್ಲಿ ಆದರೂ ವಿಕಾರಿ ಭೂತ ಬಂದರೆ ಅವರು ಪೂರ್ಣ ನಾಸ್ತಿಕರು. ದೇವತೆಗಳಂತೂ ಸರ್ವಗುಣ ಸಂಪನ್ನರಾಗಿದ್ದಾರೆ. ಆ ಗುಣಗಳು ಇಲ್ಲವೆಂದರೆ ನಾಸ್ತಿಕರೆಂದು ಅರ್ಥ. ನಾಸ್ತಿಕರು ಆಸ್ತಿಯನ್ನ ಪಡೆಯುತ್ತಾರೆಯೇ? ಅಂಶ ಮಾತ್ರವೂ ದೋಷವಿರಬಾರದು. ಈ ಎಲ್ಲದರಿಂದ ಬಹಳ ಶಿಕ್ಷೆಗಳನ್ನು ಅನುಭವಿಸಿ ಪ್ರಜಾ ಪದವಿಯಲ್ಲಿ ಹೋಗಬೇಕಾಗುತ್ತೆ. ಆದ್ದರಿಂದ ಭೂತಗಳಿಂದ ದೂರವಿರಬೇಕು. ಭೂತವನ್ನ ಎದುರಿಸಲು ಹೋದರೆ ಅದು ಬಂದು ಬಿಡುತ್ತೆ.
ಮೊದಲು ನಾವು ತುಚ್ಛ ಬುದ್ಧಿಯವರಾಗಿದ್ದೆವು. ಈ ಕಾಲೇಜಿನ ಬಗ್ಗೆ ಯಾರಿಗೂ ಏನೂ ತಿಳಿದಿಲ್ಲ. ಆದ್ದರಿಂದ ತಿಳಿಸುವ ಸಮಯದಲ್ಲಿ ಒಳ್ಳೆಯ ರೀತಿಯಲ್ಲಿ ಮನನ ಮಾಡಿ ತಿಳಿಸಿ. ಕೃಷ್ಣನ ಮಾತೇನಿಲ್ಲ, ಇದನ್ನು ತಂದೆ ತಿಳಿಸಿದ್ದಾರೆ. ಕೃಷ್ಣನದು ಯಾವುದೇ ಚರಿತ್ರೆ ಇಲ್ಲ. ಶಿವತಂದೆಯ ವಿನಃ ಬ್ರಹ್ಮ ವಿಷ್ಣು ಶಂಕರರದ್ದು ಚರಿತ್ರೆ ಇಲ್ಲ. ಒಬ್ಬ ತಂದೆಯದೇ ಆಗಿದೆ. ಯಾರು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ, ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ನೀವು ಅಂತಹ ತಂದೆಯ ಶ್ರೀಮತದಂತೆ ನಡೆಯುತ್ತೀರಿ. ತಂದೆಗೆ ಸಹಯೋಗಿಗಳಾಗಿದ್ದೀರಿ. ತಂದೆಯು ಇಲ್ಲವೆಂದರೆ ನಿಮಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ನೀವೀಗ ನಯಾ ಪೈಸೆಗೂ ಬೆಲೆ ಇಲ್ಲದವರಿಂದ ಬಹಳ ಬೆಲೆಯುಳ್ಳವರಾಗುತ್ತಿದ್ದೀರಿ. ನಂಬರ್ವಾರ್ ಪುರುಷಾರ್ಥದನುಸಾರ ಎಲ್ಲವನ್ನೂ ಅರಿತಿದ್ದೀರಿ ಅಂದಾಗ ಮೊಟ್ಟ ಮೊದಲನೆಯದು ತಂದೆಯ ಪರಿಚಯವಾಗಿದೆ. ಕೃಷ್ಣನಂತೂ ಚಿಕ್ಕ ಮಗುವಾಗಿದ್ದಾನೆ. ಸತ್ಯಯುಗದಲ್ಲಿ ಕೃಷ್ಣನ ಬೇಹದ್ದಿನ ರಾಜಧಾನಿ ಇರುತ್ತದೆ. ಅವರ ರಾಜ್ಯದಲ್ಲಿ ಮತ್ಯಾರೂ ಇರುವುದಿಲ್ಲ. ಆದರೆ ಈಗಂತೂ ಕಲಿಯುಗವಾಗಿದೆ. ಎಷ್ಟೊಂದು ಧರ್ಮಗಳಿವೆ. ಇದೊಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವು ಯಾವಾಗ ಸ್ಥಾಪನೆಯಾಯಿತು ಎಂಬುದು ಸಹ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಆತ್ಮವಿಶ್ವಾಸ ಇರಲಿ, ಅಹಂಕಾರ ಬೇಡ. ನಾನು ಅನ್ನೋ ಸ್ಥೈರ್ಯ ಇರಲಿ. ನಾನು ಮಾತ್ರವೇ ಎಂಬ ಭ್ರಮೆ ಬೇಡ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಬಾಬಾ ಬಂದು ನಮ್ಮನ್ನ ಪಾವನ ವಿಶ್ವದ ಮಾಲೀಕರನ್ನಾಗಿ ಮಾಡಿ ಎಂದು ತಂದೆಯನ್ನ ಕರೆಯುತ್ತಾರೆ. ಸತ್ಯಯುಗದಲ್ಲಂತೂ ಪಾವನರಾಗುವ ಮಾತೇ ಇರೋದಿಲ್ಲ ಅಂದಾಗ ಮೊದಲು ಇದನ್ನ ತಿಳಿಯಿರಿ. ಇವರು ಶಿವ ತಂದೆಯಾಗಿದ್ದಾರೆ. ಇವರಿಂದ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತದೆ. ಒಂದು ವೇಳೆ ವಿನಾಶವು ಯಾವಾಗ ಪ್ರಾರಂಭವಾಗುತ್ತದೆ ಎಂದು ಕೇಳಿದರೆ ತಿಳಿಸಿಕೊಡಿ. ಮೊದಲು ತಂದೆಯನ್ನ ತಿಳಿದುಕೊಳ್ಳಿ. ತಂದೆಯನ್ನ ತಿಳಿದುಕೊಳ್ಳದ ಹೊರತು ನಂತರದ ಮಾತು ಹೇಗೆ ಬುದ್ಧಿಗೆ ಬರುತ್ತೆ? ನಾವು ಸತ್ಯ ತಂದೆಯ ಮಕ್ಕಳು, ಸತ್ಯವನ್ನೇ ಹೇಳುತ್ತೇವೆ. ನಾವು ಯಾವುದೇ ಮನುಷ್ಯರ ಮಕ್ಕಳಲ್ಲ, ಶಿವ ತಂದೆಯ ಮಕ್ಕಳಾಗಿದ್ದೇವೆ. ಭಗವಾನುವಾಚ, ಯಾರೆಲ್ಲ ಸಹೋದರ ಆತ್ಮಗಳ ತಂದೆಯಾಗಿದ್ದಾರೋ ಅವರನ್ನ ಭಗವಂತನೆಂದು ಕರೆಯಲಾಗುತ್ತೆ.
ಮನುಷ್ಯರು ತಮ್ಮನ್ನ ಭಗವಂತ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಭಗವಂತನು ನಿರಾಕಾರನಾಗಿದ್ದಾನೆ. ಅವರೇ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಯಾವುದೇ ಮನುಷ್ಯರು ತಂದೆ, ಶಿಕ್ಷಕ, ಸದ್ಗುರು ಆಗಲು ಸಾಧ್ಯವಿಲ್ಲ ಮತ್ತು ಯಾವುದೇ ಮನುಷ್ಯ ಮನುಷ್ಯರಿಗೆ ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಭಗವಂತ ಆಗಲು ಸಾಧ್ಯವಿಲ್ಲ.
ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗವಾಸಿಗಳಾಗಬೇಕಾಗಿದೆ ಅಂದಾಗ ಇದು ಕಡಿಮೆ ಮಾತೇನು? ಮನುಷ್ಯರು ಇಂಥವರು ಸ್ವರ್ಗವಾಸಿಗಳಾದರು ಎಂದು ಹೇಳುತ್ತಾರೆ. ಅದೇ ಸ್ವರ್ಗವೆಲ್ಲಿದೆ? ಮನುಷ್ಯರು ಏನನ್ನೂ ಉಳಿದುಕೊಂಡಿಲ್ಲ. ಸ್ವಯಂ ಭಗವಂತನೇ ನಮಗೆ ಓದಿಸುತ್ತಾರೆ. ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಂದು ನಿಮಗೆ ಬಹಳ ಖುಷಿ ಇರಬೇಕು. ಖುಷಿಯು ಎರಡು ಪ್ರಕಾರವಾಗಿರುತ್ತದೆ. ಸ್ಥಾಯಿ ಖುಷಿ, ಅಲ್ಪಕಾಲದ ಖುಷಿ. ಓದುವುದಿಲ್ಲ, ಅನ್ಯರಿಗೆ ಓದಿಸುವುದಿಲ್ಲವೆಂದರೆ ಖುಷಿ ಎಲ್ಲಿರುತ್ತದೆ? ಆಸುರಿ ಗುಣಗಳನ್ನು ಓಡಿಸಬೇಕು. ತಂದೆಯು ಬಹಳಷ್ಟು ತಿಳಿಸುತ್ತಾರೆ. ಕರ್ಮಭೋಗವೂ ಸಹ ಬಹಳ ಇದೆ. ಎಲ್ಲಿಯವರೆಗೆ ಕರ್ಮಭೋಗವಿದೆಯೋ ಇದು ಚಿಹ್ನೆಯಾಗಿದೆ. ಇನ್ನೂ ಕರ್ಮಾತೀತ ಸ್ಥಿತಿಯಾಗಿಲ್ಲ. ಈಗ ಬಹಳ ಪರಿಶ್ರಮ ಪಡಬೇಕಾಗಿದೆ. ಯಾವುದೇ ಮಾಯೆಯ ಬಿರುಗಾಳಿ ಬರದಿರಲಿ. ಮಕ್ಕಳಿಗೆ ಈ ನಿಶ್ಚಯವಿದೆ, ತಂದೆಯು ನಮ್ಮನ್ನು ಅನೇಕ ಬಾರಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದ್ದಾರೆ. ಇದು ಬುದ್ಧಿಯಲ್ಲಿ ಬಂದರೂ ಸಹ ಅಹೋ ಸೌಭಾಗ್ಯ, ಇದು ಬೇಹದ್ದಿನ ದೊಡ್ಡ ಶಾಲೆಯಾಗಿದೆ ಅಂತ ಬಾಬಾ ಹೇಳ್ತಾರೆ. ತಮ್ಮ ಭೂಮಿಯ ಮೇಲೆ ಹೇಗೆ ಋತುವಿನ ಬದಲಾವಣೆಯಾಗುತ್ತದೆಯೋ ಹಾಗೆಯೇ ಮನುಷ್ಯರ ಜೀವನದಲ್ಲಿ ಸುಖ ದುಃಖಗಳು ಬಂದು ಹೋಗುತ್ತಿರುತ್ತದೆ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಈಶ್ವರಿಯ ನಿಯಮಗಳಿಗೆ ವಿರುದ್ಧವಾಗಿ ಯಾವುದೇ ಮಾತುಗಳನ್ನು ಆಡಬಾರ್ದು. ಒಂದು ವೇಳೆ ಯಾರಲ್ಲಿ ಆದರೂ ಭೂತ ಪ್ರವೇಶತೆ ಆಗಿದ್ದರೆ ಅಥವಾ ದೃಷ್ಟಿಯು ಕೆಟ್ಟದಿದೆ ಎನ್ನಿಸಿದರೆ ಅವರಿಂದ ದೂರವಾಗಿ ಬಿಡಬೇಕು. ಅವರ ಜೊತೆ ಹೆಚ್ಚು ಮಾತನಾಡಬಾರ್ದು. ಸ್ಥಿರವಾದ ಖುಷಿಯಲ್ಲಿರಲು ವಿಧಿಯ ಮೇಲೆ ಪೂರ್ಣ ಗಮನವನ್ನು ಇಡಬೇಕು. ಅಸುರಿ ಗುಣಗಳನ್ನು ತೆಗೆದು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಆಸ್ತಿಕರಾಗಬೇಕು.
ನಿಶ್ಚಯ ಮತ್ತು ನಶೆಯ ಆಧಾರದಿಂದ ಎಲ್ಲ ಪರಿಸ್ಥಿತಿಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಭವ. ಯೋಗದ ಮೂಲಕ ಈಗ ಇಂತಹ ಸಿದ್ಧಿ ಪ್ರಾಪ್ತಿ ಮಾಡಿಕೊಳ್ಳಿ. ಯಾವುದು ಅಪ್ರಾಪ್ತಿಯು ಸದಾ ಪ್ರಾಪ್ತಿಯ ಅನುಭವ ಮಾಡಿಸಬೇಕು. ನಿಶ್ಚಯ ಮತ್ತು ನಶೆ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ವಿಜಯಿಗಳನ್ನಾಗಿ ಮಾಡಿಬಿಡುವುದು. ಮುಂದೆ ಹೋದಂತೆ ಇಂತಹ ಪೇಪರ್ ಸಹ ಬರುವುದು. ಕೆಲವೊಮ್ಮೆ ಒಣ ರೊಟ್ಟಿಯನ್ನು ಸಹ ತಿನ್ನಬೇಕಾಗಬಹುದು. ಆದರೆ ನಿಶ್ಚಯ, ನಶೆ ಮತ್ತು ಯೋಗದ ಬುದ್ಧಿಯ ಶಕ್ತಿ ಒಣ ರೊಟ್ಟಿಯನ್ನು ಸಹ ಮೃದುವಾಗಿ ಮಾಡಿಬಿಡುವುದು, ತೊಂದರೆ ಕೊಡುವುದಿಲ್ಲ. ನೀವು ಸಿದ್ಧಿ ಸ್ವರೂಪದ ಪ್ಲ್ಯಾನ್ನಲ್ಲಿದ್ದಾಗ ಯಾರೂ ತೊಂದರೆ ಕೊಡಲು ಸಾಧ್ಯವಿಲ್ಲ.
ಯಾವುದೇ ಸಾಧನ ಇದ್ದಲ್ಲಿ ಆರಾಮವಾಗಿ ಉಪಯೋಗಿಸಿ, ಆದರೆ ಸಮಯದಲ್ಲಿ ಮೋಸ ಮಾಡದ ಹಾಗೆ ನೋಡಿಕೊಳ್ಳಿ. ಇದನ್ನು ಚೆಕ್ ಮಾಡಿ. ನಿಮಿತ್ತರಾಗಿ ಯಥಾರ್ಥ ಪಾತ್ರ ಅಭಿನಯಿಸಿ, ಆಗ ಸರ್ವರ ಸಹಯೋಗದ ಸಹಾಯ ಸಿಗುತ್ತಿರುವುದು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.